ಅವರದ್ದೇ 8ರಿಂದ 10 ಗ್ರೂಪ್ ಇತ್ತು. ರಾಜನಹಳ್ಳಿ ಶಿವಕುಮಾರ್, ಯಶವಂತರಾವ್ ಜಾದವ್ ಸಿದ್ದೇಶಿಯ ಜಿಲೇಬಿ ಗ್ಯಾಂಗ್ನಲ್ಲಿದ್ದಾರೆಂದು ದೂಡ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ವ್ಯಂಗ್ಯವಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Davanagere ಅಭಿವೃದ್ಧಿಗೆ Rajanahalli family, Chigateri family, BT family, Imam Sab family, Kiravadi family, Ainalli family, Magnur family ಕೊಡುಗೆ ನೀಡಿದ್ದು, ಅವರ ಜೊತೆಗೆ ಶಾಮನೂರು ಕುಟುಂಬವೂ ಇದೆ ಎಂದು ನಾನು ಹೇಳಿದ್ದೆ. ಆದರೆ ಗಾರ್ಡ್ ರಾಜನಹಳ್ಳಿ ಶಿವಕುಮಾರ್ ಹಾಗೂ ಯಶವಂತರಾವ್ ಜಾದವ್ ಶಾಮನೂರು ಕುಟುಂಬ ಮಾತ್ರ ನಾನು ಹೇಳಿದ್ದೇನೆ ಎಂದು ಹೇಳಿದ್ದಾರೆ ಎಂದರು. ಜಾದವ್ ಹಾಗೂ ಶಿವಕುಮಾರ್ ಯುವಕರಿಗೆ ಪ್ರಚೋದನೆ ಮಾಡಿಕೊಂಡು ಬರುತ್ತಿದ್ದು, ಅದರ ಮೇಲೆ ರಾಜಕೀಯ ಮಾಡುವುದು, ದುಡ್ಡು ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದ ಅವರು, ಇಡೀ ದಾವಣಗೆರೆಗೆ ಪ್ರಚೋದನೆ ಮಾಡಿ ಹಾಳು ಮಾಡಿದವರು ಇವರಿಬ್ಬರೇ ಎಂದರು. ಇವರ ಮಕ್ಕಳು ಕಾರ್ಪೊರೇಟರ್ ಆಗ್ತಾರೆ, ಫಾರಿನ್ನಲ್ಲಿ ಓದ್ತಾರೆ, ಆದರೆ ಹಿಂದೆ ಇರೋರಿಗೆ ಮಾತ್ರ ಏನೂ ಮಾಡಿಲ್ಲ ಎಂದರು. ಅವರ ಜೊತೆ ಇರೋರು ಅರ್ಥ ಮಾಡಿಕೊಳ್ಳಬೇಕು, ಕಾರ್ಯಕರ್ತರು ಹೇಗೆ ಇದ್ದಾರೋ ಹಾಗೆ ಇದ್ದಾರೆ, ಇವರ ಪ್ರಚೋದನೆಗೆ ಒಳಗಾಗಬೇಡಿ ಎಂದರು.
ಯಶವಂತರಾವ್ ಘಾಟ್ ಶಿವನಹಳ್ಳಿ ಇವನ್ ಯಾರು ರಾಜನಹಳ್ಳಿ ಶಿವಕುಮಾರ್ಗೆ ಇವರಿಬ್ಬರು ಏನು ಮಾಡಿರೋ ಕೆಲಸ ಅಂದ್ರೆ ಮುಂಚಿಂದನೂ ಹಿಂದೂ ಮುಸ್ಲಿಂ ಬಾಡು ಒಡಲಿ OBC ಹುಡುಗರು, ಹಿಂದುಳಿದ ಹುಡುಗರು, ಬ್ಯಾಕ್ವರ್ಡ್ಸ್ ಹುಡುಗರು, ಈ ಹುಡುಗರಿಗೆ ಪ್ರಚೋದನೆ ಮಾಡ್ತಾನೇ ಬಂದಿರೋದು ಇವರು. ಆ ಹುಡುಗರಿಗೆ ವಿದ್ಯಾಭ್ಯಾಸ ಕೊಡಿಸಿಲ್ಲ, ಕೆಲಸ ಕೊಡಿಸಿಲ್ಲ, ಇಂಡಸ್ಟ್ರಿಗೆ ಹೆಲ್ಪ್ ಮಾಡಿಲ್ಲ, ಏನಿಲ್ಲ. ಪ್ರಚೋದನೆ ಮಾಡೋದು, ಆ ಹುಡುಗರಿಗೆ ಹೆಚ್ಚು ಕಮ್ಮಿ ಆದಮೇಲೆ ಅವ್ರ ಮನೆಗೆ ಹೋಗೋದು, ಮಾತಾಡೋದು ಬಿಟ್ಟರೆ ಅದ್ರ ಮೇಲೆ ರಾಜಕೀಯ ಮಾಡೋದು, ಅಧಿಕಾರ ಮಾಡೋದು, ದುಡ್ಡು ಮಾಡೋದು, ಇವ್ರ ಕೆಲಸನೇ ಇದು. ಇವರಿಬ್ರದ್ದು ಇವರಿಬ್ರು ಕೆಲಸನೇ ಅದು. ಈಗ ಅವ್ರು ಇದ್ರಾಗಿದ್ದಾರೆ, ಯಾಗ ಜಿಲೇಬಿ ಗ್ರೂಪ್ನಾಗ ಅದಾರೆ. ಜಿಲೇಬಿ ಅಂದರೆ ಸಿದ್ದೇಶಿ, ಅಂಡರ್ ಬ್ರಿಡ್ಜಿಗೆ ಜಿಲೇಬಿ ಆ ಗ್ರೂಪ್ನಾಗ ಅದಾರೆ. ಅವ್ರದ್ದೇ ಒಂದು 8-10 ಗ್ರೂಪ್ ಅದಾವೆ. ಪಬ್ಲಿಸಿಟಿ ಪ್ರಚಾರಕ್ಕೋಸ್ಕರ ಮಾಡ್ತಾರೆ. ಹಗಲೆಲ್ಲ ಬಂದು ನಾನು ಪ್ರೆಸ್ ನಾನು ಬೆಂಗಳೂರಿಂದ ಮತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡೋಕೆ ಇವ್ರಿಗೆ ಇವ್ರ ಕೆಲಸನ ಅದರಿಂದಲೇ ದುಡ್ಡು ಮಾಡಿರೋದು. ಆಶಯ ಸಮಿತಿ ಮೆಂಬರ್ ಆಗಿದ್ರು, 8 ಜನ ಸತ್ರು ಪ್ರಚೋದನೆಯಿಂದ. ಅವ್ರಿಗೇನೋ ಒಂದು ಮನೆ ಕೊಟ್ರ, ಓಲೆ ಒಂದು ಸೈಟ್ ಕೊಟ್ರ, ಎಲ್ಲ ಇವ್ರು ಮಾಡ್ಕೊಂಡ್ರು. ಇವ್ರ ಸೈಟು ಕಾಂಪ್ಲೆಕ್ಸ್ಗಳು ಎಲ್ಲ ಮಾಡ್ಕೊಂಡ್ರು. ಆ ಪ್ರಚೋದನೆ ಮಾಡಿ ಹುಡುಗರ ಮನೆಗಳಿಗೆ ನಾ ಹೋಗಿದ್ದೆ ಮೊನ್ನೆ, ಎಲ್ಲ ಬಡವ್ರು ಇದ್ದಂಗೆ ಅದಾರೆ. ಅಟ್ಲೀಸ್ಟ್ ರಾಮದೇವರು ಇದಕ್ಕೆ ದುಡ್ಡು ಕಲೆಕ್ಟ್ ಮಾಡಿದರು, ಬಂಗಾರ ಮಾಡಿದರು, ಬೆಳ್ಳಿ ಮಾಡಿದರು, ದುಡ್ಡು ಕಲೆಕ್ಟ್ ಮಾಡಿದರು. 30 ವರ್ಷ ಆದಮೇಲೆ ಮೊನ್ನೆ PB ರೋಡ್ನಾಗ ಹೋಗಿ ಮೆರವಣಿಗೆ ಮಾಡಿ ತ್ರಿಶೂಲ್ ಟಾಕೀಸ್ನಾಗ MP election ಟೈಮ್ನಾಗೆ ಆ ಇಟ್ಟಿಗೆ ಇಟ್ಟು ಮೆರವಣಿಗೆ ಮಾಡಿ 30 ವರ್ಷ ಆದಮೇಲೆ ಆ ಇಟ್ಟಿಗೆ ಮೇಲೆ ರಾಮದೇವರ ದೇವಸ್ಥಾನ ಅಂದ್ರೆ ಸಾಕಪ್ಪ, ಫಂಡ್ ಬೇಡ ನಮಗೆ, ಇಲ್ಲಿ ಸಾಕಾಗೈತಿ ಅಂದ್ರೆ ಆ ಫ್ಯಾಮಿಲಿಗಾರ 15 kg ಇಟ್ಟಿಗೆ, ಬೆಳ್ಳಿ ಇಟ್ಟಿಗೆ 2-2 kg ಕೊಟ್ಟಿದ್ರೆ ಫ್ಯಾಮಿಲಿಗೆ ಉಪಯೋಗ ಆಗೋದು. ಆ ಇಟ್ಟಿಗೆ ಮೇಲೆ ಆ ಫ್ಯಾಮಿಲಿ ಹುತಾತ್ಮರಾದ್ರಲ್ಲ, ಅವ್ರ ಹೆಸರು ಬರ್ದು ಕೊಟ್ಟು ಬಂದ್ರ ಮಾನುಭಾವರುಗಳು. ಇಂಥ ಹಾಳು ಮಾಡೋ ಹುಡುಗರಿಗೆ, ಒಳ್ಳೆ ಯುವಕರಿಗೆ, OBC ಹುಡುಗರಿಗೆ, ಹಿಂದೂ ಹುಡುಗರಿಗೆ ಇವರು ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗಿರೋ ಹುಡುಗರು ದಯವಿಟ್ಟು ಅವ್ರ ಜೊತೆಗೆ ಹೋದ್ರೆ ಕೆಲಸಾರ ಮಾಡ್ಕೊಳ್ರಿ, ಕೆಲಸ ತೊಗೊಳ್ರಿ, ವಿದ್ಯಾಭ್ಯಾಸ ಮಾಡಿರಿ, ಇಂಡಸ್ಟ್ರಿಗೆ ಹೆಲ್ಪ್ ತೊಗೊಳ್ರಿ. ಬಿಟ್ಟಿಂತ ಅವ್ರ ಪ್ರಚೋದನೆ ಒಳಗಾಗಿ ಜೀವನ ತಂದೆ ತಾಯಿಗಳನ್ನು ಬಿಟ್ಟು ಹೋಗಿ ಹಾಳು ಮಾಡ್ಕೊಬೇಡ್ರಿ ಜೀವನ. ಇವರಿಬ್ರಿದಾರಲ್ಲ, ಇಡೀ ದಾವಣಗೆರೆಗೆ ಪ್ರಚೋದನೆ ಮಾಡಿ ಹಾಳು ಮಾಡೋ ಅಂತಾರೆ ಇವರೇ ಇಬ್ಬರು.
ಯೋಚನೆ ಮಾಡ್ರಿ ಹುಡುಗರು, ಇವ್ರ ಜೊತೆಗಿರೋಂಥ OBC ಹಿಂದುಳಿದ ಹುಡುಗರು ಯೋಚನೆ ಮಾಡ್ರಿ. ಇವ್ರ ಮಕ್ಕಳೆಲ್ಲ ಕಾರ್ಪೊರೇಟರ್ ನಿಂತ್ಕೊಂತಾನೆ, ಫಾರಿನ್ನಾಗ ಓದ್ತಾರೆ. ಆಮೇಲೆ ಕಾರ್ಪೊರೇಷನ್ ಎಲೆಕ್ಷನ್ ಟೈಮ್ನಾಗೆ ಯಶವಂತರಾವ್ ಮಗ ಫಾರಿನ್ಗೆ ಹೋಗಿದ್ದ ಎಲೆಕ್ಷನ್ ದಿನ. ಇವ್ರು ಅಂಥವ್ರು ಪಾಪ ಪ್ರಚೋದನೆಗಾಗಾರ ಹುಡುಗರು ಅವರು. ಎಲ್ಲಾರಾಗಲಿ ಹಿಂದೂ ಮುಸ್ಲಿಂ ವಾರ್ಡ್ನಾಗೆ ಏನಾದ್ರು ಪ್ರಚೋದನೆ ಆದರೆ ಯಾರ ತಪ್ಪು ಮಾಡಲಿ, ಯಾವ ಧರ್ಮದವರಾಗಲಿ ಯಾವ ಪಕ್ಷದವರಾಗಲಿ ಹೋಗಿ ಸಮಾಧಾನ ಮಾಡಿ ಅಲ್ಲಿ ಶಾಂತಿ ವಾತಾವರಣ ಮಾಡಬೇಕು. ಬಿಟ್ಟು ಇನ್ನೂ ಬೆಂಕಿ ಹಚ್ಚಿ ದಾಂದ್ಲೆಪ್ಸಿ ಗಲಾಟೆ ಮಾಡಿಸೋದು ಇವರ ಮುಂಚಿಂದಲೂ ಇವ್ರ ಕೆಲಸ. ಅದನ್ನು ಮಾಡಬಾರ್ದು ಅಂತ ನಾವು ಹೇಳೋದು. ಎಲ್ಲ ಹಿಂದೂ ಮುಸ್ಲಿಂ ಮಾರಣ ಸಹ ಬಿದ್ದೇ ಇರ್ತವೆ. ಅದನ್ನು ಅವರಿಗೆ ಕೆಲಸ ಕೊಡಿಸ್ರಿ, ವಿದ್ಯಾಭ್ಯಾಸ ಮಾಡಿಸ್ರಿ, ಇಂಡಸ್ಟ್ರಿ ಮಾಡಿಸ್ರಿ. ಗಲಾಟೆ ಮಾಡಿ ಪ್ರಚೋದನೆ ಮಾಡಿ ಜಗಳ ಹಚ್ಚಿ ಅವರೆಲ್ಲ ಜೈಲ್ಗೆ ಹೋದ್ರ ಸತ್ರ ಏನು ಹೆಲ್ಪ್ ಮಾಡಲ್ಲ ಇವ್ರು. ಇದೇ ಕೆಲಸ. ಆಮೇಲೆ ಸರ್ಕಾರ 5 ಲಕ್ಷ ಕೊಟ್ರೆ 10 ಲಕ್ಷ ಕೊಡ್ರಿ ಅನ್ನೋದು, 20 ಲಕ್ಷ ಕೊಡ್ರಿ ಅನ್ನೋದು, ಇವ್ರೊಂದು 25,000 ಕೊಡೋದು, ಮಿನಿಸ್ಟ್ರ್ ಬಂದಿಲ್ಲ ಅನ್ನೋದು, MLA ಬಂದಿಲ್ಲ ಅನ್ನೋದು, MP ಮೇಡಮರ್ ಬಂದಿಲ್ಲ ಅಂದರು. ಇವೆಲ್ಲ ಅದ ದೇಶ ಉದ್ಧಾರ ಮಾಡೋದು ಕೆಲಸನೇ ಇವರು, ಊರಿನ ಅಭಿವೃದ್ಧಿ ಮಾಡೋ ಕೆಲಸನೇ ಇವ್ರಿಗೆ. ಬಿರಿ ಬೆಂಕಿ ಹಚ್ಚೋ ಕೆಲಸನೇ ಮಾಡ್ತಾರೆ ಊರು ತುಂಬ ಇವರು. ಬಿಡ್ಬೇಕು, ಅವ್ರ ಜೊತೆಗಿರೋರು ಅರ್ಥ ಮಾಡ್ಕೋಬೇಕು. ಇವ್ರು ಹೆಂಗಿದ್ರು ಏನೇನಾಗ್ಯಾರ, ನೀವು ಹೆಂಗಿದ್ದೀರಿ ಹಂಗೆ ಇದ್ದೀರಿ. ನೀವು ಕಾರ್ಯಕರ್ತರು, ನೀವು BJP ಕಾರ್ಯಕರ್ತರು, ಪ್ರಚೋದನೆ ಆಗಂತ ಹುಡುಗರುಗಳು, ನೀವು ಹೆಂಗಿದ್ದೀರಿ ಹಂಗೆ ಇದ್ದೀರಿ. ಇವರು ಕಾಂಪ್ಲೆಕ್ಸು, ಕಾರು, ಇವ್ರ ಮಗ ಎಲೆಕ್ಷನ್ ಟೈಮ್ನ ಫಾರಿನ್ಗೆ ಹೋಗಿರ್ತಾನೆ ಓಟಾಕ ದಿನ. ಅದನ್ನು ಹುಡುಗರುಗಳು ಅರ್ಥ ಮಾಡ್ಕೋಬೇಕು. Davanagere ವಿದ್ಯಾರ್ಥಿಗಳು ಕೆಲಸ ತಗೊಳ್ರಿ, ವಿದ್ಯಾಭ್ಯಾಸ ಮಾಡ್ರಿ, ಇಂಡಸ್ಟ್ರಿ ಮಾಡ್ರಿ, ಉದ್ಧಾರ ಆಗ್ರಿ, ಅಪ್ಪ ಅಮ್ಮನ ನೋಡ್ಕೊಳ್ರಿ. ಇವರ ಪ್ರಚೋದನೆಗೆ ಒಳಗಾಗಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ದಯವಿಟ್ಟು ಪ್ರಚೋದನೆ ಆಗ್ಬೇಡ್ರಿ ಅಂತ ನಾನು ಮನವಿ ಮಾಡ್ಕೊಂತೀನಿ.